TRG Education ಚಾನೆಲ್ಗೆ ಸ್ವಾಗತ. ಸೆಕೆಂಡ್ PUC ವಿದ್ಯಾರ್ಥಿಗಳೇ, ಮೊದಲನೆಯ ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಲಾಗಿದೆ, ಯೂಟ್ಯೂಬ್ನಲ್ಲಿ ಬಿಡಲಾಗಿದೆ. ನಂತರದಲ್ಲಿ ಮಾದರಿ ಪ್ರಶ್ನೆ ಪತ್ರಿಕೆ 2. ಈ ಮಾದರಿ ಪ್ರಶ್ನೆ ಪತ್ರಿಕೆ 2ರಲ್ಲಿರುವಂತಹ ಪ್ರಶ್ನೆ ಪತ್ರಿಕೆಗಳನ್ನು ನೋಡಿದಾಗ, ಪ್ರಶ್ನೆಗಳನ್ನು ನೋಡಿದಾಗ ಸೂಚನೆ ಏನು ಕೊಟ್ಟಿದ್ದಾನೆ ಅಂತಂದರೆ, ಅ ವಿಭಾಗದಲ್ಲಿನ ಪ್ರಶ್ನೆಗಳಿಗೆ ಪ್ರಥಮವಾಗಿ ಬರೆದ ಉತ್ತರಗಳನ್ನು ಮಾತ್ರವೇ ಮೌಲ್ಯಮಾಪನದಲ್ಲಿ ಪರಿಗಣಿಸಲಾಗ್ತದಂದರೆ, ನೀವು ಆನ್ಸರ್ ಉತ್ತರ ಬರೆಯುವಂಥ ಸಂದರ್ಭದಲ್ಲಿ ಮೊದಲು ಏನು ಬರೀತಿರಲ್ಲ ಆ ಉತ್ತರವನ್ನು ಮಾತ್ರ ಪರಿಗಣಿಸಲಾಗ್ತದ ಅಂತ ಇಲ್ಲಿ ಕೊಟ್ಟಿದ್ದಾನೆ. ಅ ವಿಭಾಗದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ನೀಡುವ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ರಾವಣನ ರೂಪು ಸೀತಾದೇವಿಗೆ ತೃಣಕಲ್ಪಮಾಯಿತು, ಪತಿಭಕ್ತಿಯೋಳ್ ಆರ್ ಈ ವನಿತೆಯಂ ತೆರದಿಂ ಸದ್ಭಾವನೊಳಗೊಂಡ ಪುಣ್ಯವತಿಯರ್ ಸತಿಯರ್ ಈ ಪದ್ಯಭಾಗಕ್ಕೆ ಸಂಬಂಧಿಸಿದಂತೆ ಕೆಳಗಿನ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಪ್ರಶ್ನೆ ಕೇಳಿದ್ದಾನೆ. ಇದಕ್ಕೆ ಉತ್ತರ ನೋಡ್ರಿ, ಎಲ್ಲ ಸತಿಯರು ಪುಣ್ಯವತಿಯರೇ, ಸೀತೆಗೆ ರಾಮನಲ್ಲಿ ಹೆಚ್ಚು ಭಕ್ತಿ, ಸೀತೆ ರಾಮನಲ್ಲಿ ಸದ್ಭಾವನೊಳಗೊಂಡ ಪುಣ್ಯವತಿ, ಪತಿ ಭಕ್ತಿಯಲ್ಲಿ ಸದ್ಭಾವ ತೃಣ ಸಮಾನ. ಅಂದರೆ ಇಲ್ಲಿ ಉತ್ತರ ಏನಾಗ್ತದಪ್ಪ ಅಂತಂದರೆ ಸೀತೆ ರಾಮನಲ್ಲಿ ಸದ್ಭಾವನೊಳಗೊಂಡ ಪುಣ್ಯವತಿ. ಗುರು ಹೇಗೆ ವರ್ತಿಸಬಾರದು? ಗುರು ಹೆಂಗೆ ವರ್ತಿಸಬಾರದು ಅಂತಂದರೆ ಗುರು ಲಘುವಾಗಿ ವರ್ತಿಸಬಾರದು. ಹಗೆಯನ್ನು ಏನೆಂದು ಉಪೇಕ್ಷಿಸಬಾರದು? ಹಗೆಯನ್ನು ಬಾಲಕನೆಂದು ಉಪೇಕ್ಷಿಸಬಾರದು. ದುರ್ಗಂಧ ಬಿಡದಿರುವುದು ಯಾವುದು? ಊರ ಹಂದಿ. ಹುಸಿನಿದ್ದೆ ಸಾಕು ಎಂದು ಕವಿ ಹೇಳಿರುವುದು ಮಕ್ಕಳಿಗೆ. ನಾಗರಿಕತೆ ಉನ್ನತಿಯ ಆದರ್ಶದೊಡನೆ ಆರಂಭವಾಗುವ ಅಭಿವೃದ್ಧಿ ಏನಾಗುತ್ತದೆ ಅಂತಂದರೆ ಮನುಕುಲದ ಪತನಕ್ಕೆ ಕಾರಣವಾಗುತ್ತದೆ. ಹಳ್ಳಿಯ ಚಹಾ ಫಳಾರದ ಅಂಗಡಿಯ ಹೆಸರೇನು? ಚಂದ್ರಭವನ, ಇಂದ್ರಭವನ, ರಾಜಭವನ, ಗುರುಭವನ. ಚಂದ್ರಭವನ. ಎಂಟನೇ ಪ್ರಶ್ನೆ ನೋಡಿ, ಇದು KP Poornachandra Tejaswi ಬರೆದಿರುವಂತಹ ದೀರ್ಘ ಕೃಷ್ಣೇಗೌಡನ ಆನೆ. ಅಲ್ರಿ, ಲೈನ್ ಮೇಲೆ ಬಿದ್ದ ಮರ ತೆಗೆದು ಹಾಕುವುದು ಕಾನೂನು ಬಾಹಿರ ಕೆಲಸ ಅಂತ ನಿಮ್ಮ ಬಾಯಲ್ಲೇ ನಾನು ಕೇಳ್ತಿರೋದು. ನಿಮ್ಮ ಡಿಪಾರ್ಟ್ಮೆಂಟಿನ ಮರ ಅವನ ಡಿಪಾರ್ಟ್ಮೆಂಟಿನ ಕಂಬದ ಮೇಲೆ ಬಿದ್ದರೆ ಅವನು ಅದನ್ನು ತೆಗೆದು ಹಾಕಬೇಕೋ ಬೇಡವೋ ಹೇಳಿ. ಲೇಖಕರ ಈ ಮಾತುಗಳಿಗೆ ಕೆಳಗಿನ ಯಾವ ಹೇಳಿಕೆ ಸೂಕ್ತ ಸ್ಪಷ್ಟನೆಯಾಗಿದೆ? ಮರ ತೆಗೆಯುವುದು ಕಾನೂನು ಬಾಹಿರ ಕೆಲಸ, ಮರ ಬೀಳುತ್ತಲೇ ಇರುತ್ತದೆ, ತೆಗೆಯುವುದು ನಿಮ್ಮ ಕರ್ತವ್ಯ. ಲೈನ್ ಮೇಲೆ ಮರ ಬೀಳೋದು ಸಾಮಾನ್ಯ ಸಂಗತಿ, ಲೈನ್ ಮೇಲೆ ಬಿದ್ದ ಮರ ತೆಗೆಯೋದು ತಪ್ಪಲ್ಲ. ಇದರಲ್ಲಿ ಉತ್ತರ ಯಾವುದಾಗ್ತದೆ ನೋಡ್ರಿ, ಲೈನ್ ಮೇಲೆ ಬಿದ್ದ ಮರ ತೆಗೆಯೋದು ತಪ್ಪಲ್ಲ. ಲೈನ್ ಮೇಲೆ ಬಿದ್ದ ಮರ ತೆಗೆಯೋದು ತಪ್ಪಲ್ಲ. ಈದ್ರಿ.
ಒಂಬತ್ತನೇ ಪ್ರಶ್ನೆ, ಆನೆ ಇಲ್ಲದ್ದರಿಂದ ವೇಲಾಯುಧ ಕೆಲಸಕ್ಕೆ ಸೇರಿದ್ದು ಶಿವೇಗೌಡರ ಹತ್ತಿರ. 10ನೇ ಪ್ರಶ್ನೆ ನೋಡಿ, ಪೊಲೀಸರು ಏನೆಂದು ಮಹಜರು ಬರೆದುಕೊಂಡ್ರು? ಪೊಲೀಸರು ಏನೆಂದು ಬರೆದುಕೊಳ್ತಾರಂತಂದರೆ, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ. ಈ ಪ್ರಶ್ನೆ ರೀ, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ ಅನ್ನುವಂಥದ್ದನ್ನು ಮಹಜರು ಬರ್ಕೊಳ್ತಾರೆ. ಇಲ್ಲಿ ನೋಡಿ, ಕೋವಿ ಸಿಕ್ಕಿಲ್ಲ, ಹೆಣವು ಸಿಕ್ಕಿಲ್ಲ, ಕೋವಿ ಸಿಕ್ಕಿದೆ, ಹೆಣವು ಸಿಕ್ಕಿದೆ, ಕೋವಿ ಸಿಕ್ಕಿದೆ ಆದರೆ ಹೆಣ ಸಿಗಲಿಲ್ಲ ಅನ್ನಂತ ಮಹಜರನ್ನು ಬರ್ಕೊಳ್ತಾರೆ. ಆ ಪ್ರಶ್ನೆ ಬಿಟ್ಟ ಸ್ಥಳಗಳಲ್ಲಿ ಆವರಣದಲ್ಲಿ ಕೊಟ್ಟಿರೋ ಉತ್ತರಗಳಲ್ಲಿ ಸೂಕ್ತವಾದದ್ದನ್ನು ಆರಿಸಿ ಬರೆಯಿರಿ. ಡ್ಯಾಶ್ ಬಗ್ಗೆ ತಿಳಿಯಲು ಲೇಖಕಿ ಕಮಲಾ ಮೇಡಮ್ ಅವರನ್ನು ಭೇಟಿ ಮಾಡಿದ್ರು. ಯಾರನ್ನು ಭೇಟಿ ಮಾಡ್ತಾರೆ? ಯಾವುದರ ಬಗ್ಗೆ ತಿಳಿಯಲು? ಕಿಡ್ನಿ ಸ್ಟೋನ್ ಬಗ್ಗೆ ಮಾಹಿತಿಯನ್ನು ತಿಳಿಯಲು ಲೇಖಕಿ ಕಮಲಾ ಮೇಡಮ್ ಅವರನ್ನು ಭೇಟಿ ಮಾಡ್ತಾರೆ. 12ನೇ ಪ್ರಶ್ನೆ, ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್ ಆಗುತ್ತಾರೆ. ಏನಾಗ್ತಾರಪ್ಪ ಅಂದರೆ ದ್ವೀಪಜೀವಿಗಳಾಗ್ತಾರೆ. ಧಣಿ ಎಂದಿಗೂ ಡ್ಯಾಶ್ ನಂಬುವುದಿಲ್ಲ. ಯಾರನ್ನು ನಂಬುವುದಿಲ್ಲ ಧಣಿಗಳು? ಒಕ್ಕಲ ಮಕ್ಕಳನ್ನು ನಂಬುವುದಿಲ್ಲ. ವಿಜ್ಞಾನದ ಅಡಿಪಾಯ ಪ್ರಶ್ನೆ ಕೇಳುವುದು. ಮನೋರಮೆ ಡ್ಯಾಶ್ ಕತೆ ಹೇಳಬೇಕೆಂದು ಕೇಳಿದಳು. ಏನಂದು? ಯಾವುದು? ಶ್ರೀರಾಮಾಶ್ವಮೇಧ ಪ್ರಶ್ನೆ, ಶ್ರೀರಾಮಾಶ್ವಮೇಧ ಕಥೆಯನ್ನು ಹೇಳಬೇಕಂತ ಮನೋರಮೆ ಕೇಳ್ತಾಳೆ. ಹೊಂದಿಸಿ ಬರೆಯಿರಿ. 5 ಅಂಕಗಳಿರ್ತವೆ ನೋಡಿ. ಇದು ಕುಮಾರವ್ಯಾಸ ಇನ್ನು ಹುಟ್ಟದೇ ಇರಲಿ ನಾರಿಯರೆನ್ನವಲು ಎನ್ನುವಂಥ ಒಂದು ಪದ್ಯವನ್ನು ಬರೀತಾರೆ. ಜಾಲಿಯ ಮರದಂತೆ, ಜಾಲಿಯ ಮರದಂತೆ ಎನ್ನುವಂಥ ಒಂದು ಪದ್ಯವನ್ನು ಯಾರು ಬರೆದಾರೆ? ಪುರಂದರದಾಸರು ಬರೀತಾರೆ. ಒಂದು ಹೂ ಹೆಚ್ಚಿಗಿಡ್ತೀನಿ, ಇದು ಸುಕನ್ಯಾ ಮಾರುತಿ. ಚಿಟ್ಟೆ ಮತ್ತು ಜೀವಯನ ಹತ್ತಿ ಮತ್ತು ಚಿತ್ತ, ಚಿಟ್ಟೆ ಮತ್ತು ಜೀವಯನ ಹತ್ತಿ ಚಿತ್ತ ಮತ್ತು ಇದ್ರದ್ದು ಆಕಾರ ಕೃತಿ ಅದ ರೀ ಇದು ಕವನ ಸಂಕಲನ. ಒಮ್ಮೆ ನಗುತ್ತೇವೆ ಅನ್ನುವಂಥದ್ದು ಸುಕನ್ಯಾ ಮಾರುತಿ ಅದ ರೀ. ಒಂದು ಹೂ ಹೆಚ್ಚಿಗಿಡ್ತೀನಿ ಅನ್ನುವಂಥದ್ದು ಲಲಿತಾ ಸಿದ್ದಬಸಯ್ಯ. ಕುಮಾರವ್ಯಾಸ ಬರೆದಿರುವುದು ಇನ್ನೂ ಹುಟ್ಟದೇ ಇರಲಿ ನಾರಿಯರೆನ್ನವಲು. ಜಾಲಿಯ ಮರದಂತೆ ಇದು ಪುರಂದರದಾಸರು. ಒಂದು ಹೂ ಹೆಚ್ಚಿಗಿಡ್ತೀನಿ ಲಲಿತಾ ಸಿದ್ದಬಸವಯ್ಯ. ಚಿಟ್ಟೆ ಮತ್ತು ಜೀವಯನ ಹತ್ತಿ ಚಿತ್ತ ಮತ್ತು ಒಮ್ಮೆ ನಗುತ್ತೇವೆ ಸುಕನ್ಯಾ ಮಾರುತಿ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಗರತಿಯ ಹಾಡು ಅನ್ನುವಂಥದ್ದು ಒಂದು ಎಕ್ಸ್ಟ್ರಾ ಕ್ವಶನ್ ಇದೆ ರೀ, ಹೀಗಾಗಿ ಅದು ಯಾವುದಕ್ಕೂ ಹೊಂದಿಕೆ ಆಗೋದಿಲ್ಲ ನೋಡಿ. ಆ ವಿಭಾಗದಲ್ಲಿ ಯಾವುದಾದರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ರಾವಣನ ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? 2 ಅಂಕದ ಪ್ರಶ್ನೆ. ಉಳಿದ ನಾಲ್ವರು ಪಾಂಡವರ ಭಿನ್ನ ಸ್ವಭಾವಗಳ ಬಗ್ಗೆ ದ್ರೌಪದಿ ಅಭಿಪ್ರಾಯವೇನು?
ಕವಿಯ ಪ್ರಕಾರ ಮುಪ್ಪು ಮತ್ತು ಹರೆಯದ ನಡುವಿನ ವ್ಯತ್ಯಾಸವೇನು? ಮುದುಕ ಏನೆಂದು ಗೋಗರಿಯುತ್ತಾನೆ? ಇವು 2 ಅಂಕದ ಪ್ರಶ್ನೆಗಳು, ಬಹಳಷ್ಟು ಇಂಪಾರ್ಟೆಂಟು. ಹೀಗಾಗಿ ನೀವೆಲ್ಲ ಇವೆಲ್ಲ ಪ್ರಶ್ನೆಗಳನ್ನು ಓದಿರಬೇಕಾಗ್ತದೆ. ನಂತರದಲ್ಲಿ ಈ ಪದ್ಯ ಭಾಗಕ್ಕೆ ಸಂಬಂಧಪಟ್ಟಂತೆ 2 ಅಂಕದ ಪ್ರಶ್ನೆಗಳಾದರೆ, ಈಗ ಪಾಠಕ್ಕೆ ಸಂಬಂಧಪಟ್ಟಂತೆ 2 ಅಂಕದ ಪ್ರಶ್ನೆಗಳು. ಕೊನೆಯಲ್ಲಿ ಬಸಲಿಂಗ ಏನೆಂದು ನಿಶ್ಚಿತವಾಗತೊಡಗಿತ್ತು? ಕರ್ನಾಟಕದಲ್ಲಿ ಕನ್ನಡಕ್ಕೆ ಯಾವ ಸ್ಥಾನವಿರಬೇಕೆಂದು ಹಾಮಾನಾಯಕ್ ಅಪೇಕ್ಷಿಸಿದ್ದಾರೆ? ಕಲಾಂ ಅವರು ತಾವು ಆತ್ಮಕಥೆ ಬರೆದಿದ್ದು ಏತಕ್ಕಾಗಿ? ಹಳ್ಳಿಯ ಚಹಾದ ಅಂಗಡಿ ಅಂದರೆ ಹೇಗಿರುತ್ತದೆ? ಇವು ಪಾಠಕ್ಕೆ ಸಂಬಂಧಪಟ್ಟಂಥ 2 ಅಂಕದ ಪ್ರಶ್ನೆಗಳು. 2 ಅಂಕದ ಪ್ರಶ್ನೆಗಳಲ್ಲಿ ದೀರ್ಘ ಕೃಷ್ಣೇಗೌಡನ ಆನೆಗೆ ಸಂಬಂಧಪಟ್ಟಂಥದ್ದು ದೀರ್ಘ ಗದ್ಯ. ಯಾವುದಾದ್ರೂ 3 ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ 3 ಪ್ರಶ್ನೆಯನ್ನು ಬಿಡಿಸಬೇಕು. 2 ಅಂಕಗಳಿರ್ತವೆ. ಮಠದವರಿಗೆ ಆನೆಗಿಂತ ವೇಲಾಯುಧನನ್ನು ಸಾಕಲು ತ್ರಾಸಾದದ್ದೇಕೆ ಅಂತ ಪ್ರಶ್ನೆ ಕೇಳಿದ್ದಾನೆ. ಫಾರೆಸ್ಟ್ ಡಿಪಾರ್ಟ್ಮೆಂಟಿನ ನಂಬರ್ 1 ಎನಿಮಿಗಳು ಯಾರು ಯಾರು ಅಂತ ಪ್ರಶ್ನೆ ಕೇಳಿದ್ದಾನೆ. ದುರ್ಗಪ್ಪ ತನ್ನ ಕೆಲಸ ಅತ್ಯಂತ ಅಪಾಯಕಾರಿ ಎಂದು ಕವಿ ಹೇಗೆ ವಿವರಿಸಿದ್ದಾನೆ? ಆನೆಯನ್ನು ಹದ್ದುಬಸ್ತಿನಲ್ಲಿಡುವುದರ ಬಗ್ಗೆ ವೇಲಾಯುಧನ ಅಪ್ಪ ಏನು ತಿಳಿಸಿದ್ದ? ಇವು 2 ಅಂಕದ ಪ್ರಶ್ನೆಗಳು. ಇವು ದೀರ್ಘ ಕೃಷ್ಣೇಗೌಡನ ಆನೆಗೆ ಸಂಬಂಧಪಟ್ಟಂಥ ದೀರ್ಘಗದ್ಯದ ಪ್ರಶ್ನೆಗಳಾಗಿರ್ತವೆ. ನಂತರದಲ್ಲಿ ಈ ವಿಭಾಗದಲ್ಲಿ ಯಾವುದಾದ್ರೂ 2 ವಾಕ್ಯಗಳ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಪದ್ಯಕ್ಕೆ ಸಂಬಂಧಪಟ್ಟಿರುವಂಥ ಸಂದರ್ಭಗಳು. ಕೆಲವಂಬಲ್ಲರಿಂದ ಕಲಿತು, ಹಬ್ಬಲೆಯವರ ರಸಬಳ್ಳಿ, ಮನ್ನಿಸಲಿ ನಿಮ್ಮನ್ನ ಆ ದೇವರೇ. ಈ 3 ಪ್ರಶ್ನೆಗಳಲ್ಲಿ ನಾವು 2 ಸಂದರ್ಭಗಳನ್ನು ಬಿಡಿಸ್ಬೇಕಾಗ್ತದೆ. ಅವು ಪದ್ಯದಲ್ಲಿರ್ತವ. ನಂತರದಲ್ಲಿ ಆಕೆ ಸಂಬಂಧಪಟ್ಟಂಥ ಪ್ರಶ್ನೆ, ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ, ಒಂದೇ ಒಂದು ಸಂದರ್ಭ ಬಿಡಿಸ್ಬೇಕ್ರಿ, ಪದ್ಯದಲ್ಲಿಂದಿರುತ್ತೆ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ. ಜೊತೆಗೆ ನೋಡು ನಿನ್ನ ಎದುರು 2 ಆಯ್ಕೆಗಳಿವೆ, ಕನ್ನಡಂ ಕತ್ತೂರಿ ಅಲ್ತೆ. ನೋಡು ನಿನ್ನ ಎದುರು 2 ಆಯ್ಕೆಗಳಿವೆ, ಕನ್ನಡಂ ಕತ್ತೂರಿ ಎಲ್ತೆ. ಅದು ಅವರು ಆವರೆಗೂ ನೋಡಿರದ ಪ್ರಾಣಿ ಅಂತ ಹೇಳಿದ್ದಾರೆ. ಈ 3 ಸಂದರ್ಭದಲ್ಲಿ ಒಂದನ್ನು ಬಿಡಿಸ್ಬೇಕು. ನಂತರದಲ್ಲಿ ಈ ಪ್ರಶ್ನೆ, ಯಾವುದಾದ್ರೂ ಒಂದು ವಾಕ್ಯದ ಸಂದರ್ಭ ಸೂಚಿಸಿ ಸ್ವಾರಸ್ಯ ಬರೀರಿ ಅಂತಂದರೆ ದೀರ್ಘಗದ್ಯದಲ್ಲಿಂದು ಆನೆ ಸಾಕು ಎಲೆಕ್ಷನಿಗೆ ನಿಂತ ಹಾಗೆ, ಆನೆ ಸಾಕುವುದು ಎಲೆಕ್ಷನಿಗೆ ನಿಂತ ಹಾಗೆ ಅಂತ ಒಂದು ಸಂದರ್ಭ. ನನಗೇನು ಈ ನಾಯಿಗಳನ್ನು ಕಂಡ್ರೆ ಪ್ರೀತಿನ ಸ್ವಾಮಿ, ಇದನ್ನು ಕೂಡ ಆ ದೀರ್ಘಗದ್ಯದಲ್ಲಿಂದ ಒಂದು ಪ್ರಶ್ನೆ. ಇದರಲ್ಲಿ ಯಾವುದಾದ್ರೂ ಒಂದನ್ನು ನೀವು ಬಿಡಿಸ್ಬೇಕಾಗುತ್ತೆ.
ಈ ವಿಭಾಗ ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಯಾವುದಾದ್ರೂ ಎರಡು ಪ್ರಶ್ನೆಗಳಿಗೆ ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಇದರಲ್ಲಿ ನೋಡಿ, ಪದ್ಯದಲ್ಲಿಂದಿರುತ್ತೆ. ರಾವಣನು ಬಹುರೂಪಿಣಿ ವಿದ್ಯೆಯನ್ನು ಒಲಿಸಿಕೊಂಡ ಸಂದರ್ಭವನ್ನು ವಿವರವಾಗಿ ಬರೆಯಿರಿ. ಯಾವ ರೀತಿ ಬಹುರೂಪಿಣಿ ವಿದ್ಯೆಯನ್ನು ಒಲಿಸ್ಕೊಳ್ತಾನೆ ಅನ್ನುವಂಥ ಒಂದು ಸಂದರ್ಭವನ್ನು ವಿವರವಾಗಿ ಬರೀಬೇಕು. 4 ಅಂಕಗಳು. ಇದು ಮೊದಲನೇ ಪದ್ಯದಲ್ಲಿರುವಂಥದ್ದು. ಎರಡನೇ ಪ್ರಶ್ನೆ, ಶಿವಪಥವನ್ನರಿಯದವನ ಭಕ್ತಿ ನಿರರ್ಥಕವೆಂದು ಹೇಳಿದ ಬಸವಣ್ಣನ ವಿಚಾರಗಳನ್ನು ಉದಾಹರಣೆಗಳ ಮೂಲಕ ಸ್ಪಷ್ಟಪಡಿಸಿ. ಇದು ಎರಡನೇ ಪ್ರಶ್ನೆ. 4 ಅಂಕದ ಪ್ರಶ್ನೆಗಳು. ಎರಡೇ ಎರಡು ಬಿಡಿಸ್ಬೇಕಾಗ್ತದ್ರಿ. 4 ಪ್ರಶ್ನೆ ಇರ್ತವೆ, ನಿಮ್ಗೆ ಯಾವ್ದು ಬೇಕೋ ಅದು ಪ್ರಶ್ನೆ ಬಿಡಿಸ್ಬೋದು. ಮುಂಬೈ ಜಾತಕ ಕವಿತೆ ಹಿನ್ನೆಲೆಯಲ್ಲಿ ನಗರ ಜೀವನವನ್ನು ವಿಶ್ಲೇಷಿಸಿ. ಮುಂಬೈ ಜಾತಕ ಕವಿತೆ ಹಿನ್ನೆಲೆಯಲ್ಲಿ ನಗರದ ಜೀವನವನ್ನು ವಿಶ್ಲೇಷಿಸಿ ಅನ್ನುವಂಥದ್ದನ್ನು ಕೇಳಿದ್ದಾರೆ. ನಂತರದಲ್ಲಿ 40ನೇ ಪ್ರಶ್ನೆ ಹೆಂಗೆ ಕೇಳಿದ ನೋಡಿ. ಈ ಕೆಳಗಿನ ಪದ್ಯಭಾಗವನ್ನು ಅರ್ಥೈಸ್ಕೊಂಡು ಕೆಳಗಿನ ಎಲ್ಲ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಹೇಳ್ತಾನೆ. ಅಂದರೆ ಇಲ್ಲೊಂದು ಪದ್ಯವನ್ನು ಕೊಟ್ಟಿರ್ತಾನೆ, ಆ ಪದ್ಯದ ಭಾವಾರ್ಥವನ್ನು ನೀವು ಅರ್ಥ ಮಾಡಿಕೊಂಡು ಅದ ಪ್ರಶ್ನೆಗಳಿಗೆ ಉತ್ತರವನ್ನು ಬರಿಬೇಕಾಗ್ತದೆ. ರಮಣ ಕೇಳುಳಿದವರು ತನ್ನನ್ನು ರಮಿಸುವರು, ಮಾನಾರ್ಥವೇ ನಿರ್ಗಮಿಸುವರು, ನೀನಲ್ಲದುಳಿದವರು ಉಚಿತ ಬಾಹಿರರು. ಮಮತೆಯಲ್ಲಿ ನೀ ನೋಡು, ಚಿತ್ತದ ಸಮತೆಯನ್ನು ಬೀಳ್ಕೊಡು, ಕುಠಾರನ ಯಮನ ಕಾಣಿಸಿ ಕರುಣಿಸೆಂದಳು ಕಾಂತಿ ಕೈ ಮುಗಿದು. ಇದು ಒಂದು ಇನ್ನು ಹುಟ್ಟದೇ ಇರಲಿ ನಾರಿಯರನ್ನೆಲ್ಲ ಎನ್ನವಲು ಎನ್ನುವಂಥ ಒಂದು ಪದ್ಯದಲ್ಲಿರುವಂಥ ಒಂದು ಇದು ಭಾವಾರ್ಥ. ಇದರ ಭಾವಾರ್ಥವನ್ನು ಅರ್ಥ ಮಾಡಿಕೊಂಡು ನಾವೇನು ಮಾಡಬೇಕು, ಕೆಳಗಿರುವಂಥ ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಪದ್ಯಭಾಗದಲ್ಲಿ ಮಾನಾರ್ಥವೇನೆ ನಿರ್ಗಮಿಸುವ ಆ ಉಳಿದವರು ಯಾರು ಅಂದರೆ ಒಂದಂಕ. ನೀನೇ ಸೂಕ್ತವಾದವನೆಂದು ಯಾರನ್ನು ಕುರಿತು ಹೇಳಲಾಗಿದೆ? ಒಂದಂಕ. ದ್ರೌಪದಿ ಕೈ ಮುಗಿದು ಏನೆಂದು ಪ್ರಾರ್ಥಿಸುತ್ತಿದ್ದಾಳೆ ವಿವರಿಸಿ, ಎರಡಂಕ. ಈ ಪದ್ಯವನ್ನು ಓದ್ಕೊಂಡು ಇದರ ಭಾವಾರ್ಥವನ್ನು ತಿಳ್ಕೊಂಡಾಗ ಈ ಪ್ರಶ್ನೆಗಳಿಗೆ ಉತ್ತರ ಬಿಡಿಸ್ಲಿಕ್ಕಾಗ್ತದೆ. ಹಾಗಾಗಿ ಬಹಳಷ್ಟು ಇಂಪಾರ್ಟೆಂಟ್ ಇದು ಭಾವಾರ್ಥ. ಇದು ನೀವು ಇದನ್ನು ಓದ್ಕೊಂಡಾಗ ನಿಮ್ಗೆ 4 ಅಂಕಗಳನ್ನು ಬಿಡಿಸ್ಲಿಕ್ಕೆ ಆಗುತ್ತೆ. ಮೇಲ್ಗಡೆ ಇರುವಂಥ 3 ಪ್ರಶ್ನೆಗಳನ್ನು ಬಿಡಿಸ್ಬೋದು, ಅಥವಾ ಇದು 40ನೇ ಪ್ರಶ್ನೆ ಆದ್ರೆ ಬಿಡಿಸ್ಬೋದು. ನಿಮ್ಗೆ ಯಾವ್ದು ಈಸಿ ಆಗ್ತದೆ ಅದು ಬಿಡಿಸ್ಬೋದು. ಆ ಪ್ರಶ್ನೆ ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ ಅಂತಂದರೆ ಪಾಠಕ್ಕೆ ಸಂಬಂಧಪಟ್ಟಿರುವಂಥ ಪ್ರಶ್ನೆಗಳು. ಬಸಲಿಂಗ ಡಾಕ್ಟರ್ ತಿಮ್ಮಪ್ಪನವರ ಸೂಚನೆಗಳನ್ನು ಪಾಲಿಸದೇ ಇರಲು ಕಾರಣವೇನು? ಚಿನ್ನಮ್ಮ ಬೆಳ್ಳಿ ಲೋಟವನ್ನು ಮತ್ತೆ ಹೊಳೆಗೆ ಎಸೆಯಲು ಕಾರಣವೇನು ವಿಶ್ಲೇಷಿಸಿ. ಇದರಲ್ಲಿ ಯಾವುದಾದರೂ ಒಂದನ್ನು ನೀವು ಬಿಡಿಸಲೇಬೇಕಾಗ್ತದ, ಯಾವುದಾದರೂ ಒಂದನ್ನು ಬಿಡಿಸಲೇಬೇಕಾಗ್ತದ. ಯಾವುದಾದ್ರೂ ಒಂದು ಪ್ರಶ್ನೆಗೆ 5-6 ವಾಕ್ಯಗಳಲ್ಲಿ ಉತ್ತರಿಸಿ. ಇದು ದೀರ್ಘಗದ್ಯಕ್ಕೆ ಸಂಬಂಧಪಟ್ಟಿರುವಂಥದ್ದು. ಪೋಸ್ಟ್ಮನ್ ಜಬ್ಬಾರನ ಬವಣೆಗಳನ್ನು ನಿರೂಪಕರು ಹೇಗೆ ವಿವರಿಸಿದ್ದಾರೆ? ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣನ ಸಾವು ಹೇಗಾಯಿತು ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ಸಂಕ್ಷಿಪ್ತವಾಗಿ ವಿವರಿಸಿ. ಟೆಲಿಫೋನ್ ಲೈನ್ಮನ್ ತಿಪ್ಪಣ್ಣನ ಸಾವು ಹೇಗಾಯಿತು ಎಂಬುದನ್ನು ನಿಮ್ಮ ಮಾತುಗಳಲ್ಲಿ ಸಂಕ್ಷಿಪ್ತವಾಗಿ ಬರೆಯಿರಿ. ಯಾವುದಾದರೂ ಒಂದನ್ನು ನೀವು ಇಲ್ಲಿ ಬರಿಬೇಕಾಗ್ತದೆ.
ಉ ವಿಭಾಗ ಭಾಷಾಭ್ಯಾಸ ಸಂಬಂಧಪಟ್ಟಿರುವಂಥದ್ದು. ಭಾಷಾಭ್ಯಾಸದಲ್ಲಿ ಕೆಳಗಿನ ಪ್ರಶ್ನೆಗಳಲ್ಲಿ ಯಾವುದಾದ್ರೂ ನಾಲ್ಕಕ್ಕೆ ಸೂಚನೆಗೆ ಅನುಗುಣವಾಗಿ ಉತ್ತರಿಸಿ. ನಾಲ್ಕು ಪ್ರಶ್ನೆಗಳಿಗೆ ಮಾತ್ರ, ಆರು ಕೊಟ್ಟಿರ್ತಾನೆ, ನಾಲ್ಕನ್ನು ಬಿಡಿಸ್ಬೇಕಾಗ್ತದೆ. ಆ ನಾಲ್ಕರಲ್ಲಿ ನೋಡಿ, ಕೆಳಗಿನ 45ನೇ ಪ್ರಶ್ನೆ, ಕೆಳಗಿನ ಎರಡು ಪದಗಳಿಗೆ ಸಮಾನಾರ್ಥಕ ಬರೀರಿ. ಮೂರು ಕೊಟ್ಟಿರ್ತಾನೆ, ಎರಡು ಬರೀಬೇಕಾಗ್ತದೆ. ಚಿತ್ತ ಅಂದರೆ ಸಮಾನಾರ್ಥಕ ಮನಸ್ಸು, ಬುದ್ಧಿ. ಮಾರ ಅಂತಂದರೆ ಕಾಮದೇವ, ಮದನ. ತಾಳ್ಮೆ ಅಂತಂದರೆ ಸಹನೆ, ಸ್ಮರಣೆ. ನೋಡಿ, ಚಿತ್ತ ಅಂದರೆ ಮನಸ್ಸು, ಬುದ್ಧಿ, ಮಾರ ಅಂದರೆ ಕಾಮದೇವ, ಮದನ, ತಾಳ್ಮೆ ಅಂದರೆ ಸಹನೆ, ಸ್ಮರಣೆ. 46ನೇ ಪ್ರಶ್ನೆ ನೋಡಿ, ಈ ಕೆಳಗಿನ ಎರಡು ಶಬ್ದಗಳಿಗೆ ತದ್ಭವ ರೂಪ ಬರೆಯಿರಿ. ತತ್ಸಮ ತದ್ಭವ ಗುರುತಿಸ್ಬೇಕು. ದೃಷ್ಟಿ, ದಿಟ್ಟಿ, ಯೋಗಿ, ಜೋಗಿ, ಸಂಸ್ಕೃತ, ಸಕ್ಕದ. ಬಹಳಷ್ಟು ಇಂಪಾರ್ಟೆಂಟು. ದೃಷ್ಟಿ, ದಿಟ್ಟಿ, ಯೋಗಿ, ಜೋಗಿ, ಸಂಸ್ಕೃತ, ಸಕ್ಕದ. ಈ ರೀತಿ ತತ್ಸಮ ತದ್ಭವಗಳನ್ನು ಗುರುತಿಸಿದ್ರೆ ಎರಡಂಕ. ಕೆಳಗಿನ ಎರಡು ಪದಗಳ ಗುಣವಾಚಕಗಳನ್ನು ಗುರುತಿಸು ಬರೆಯಿರಿ. ಮಣ, ಆಯಾಸ. ಆಯಾಸ ಹೆಂಗದಂದ್ರೆ ಮಣ ಗುಣ ಏನು ತೋರಿಸ್ಕೊಳ್ತದ್ರಿ? ಇಲ್ಲಿ ಮಣ ಅನ್ನುವಂಥದ್ದು ಗುಣ ತೋರಿಸ್ಕೊಳುತ್ತೆ. ದುರ್ಜನ, ಇಲ್ಲಿ ಗುಣ ದುರ್ ಅಂದರೆ ಕೆಟ್ಟ, ದುರ್ಜನ ಅಂದರೆ ದುರ್ ಅಂತ ನಾವಿಲ್ಲಿ ಗುರುತಿಸ್ತೀವಿ. ಕೆನೆ ಹಾಲು, ಹಾಲು ಹೆಂಗೆ ಕೂಡ್ಕೊಂಡಿದೆ ಅಂದರೆ ಕೆನೆಯಿಂದ ಕೂಡ್ಕೊಂಡಿದೆ, ಅದಕ್ಕಾಗಿ ಕೆನೆ ಹಾಲು ಅಂತ ನಾವಿಲ್ಲಿ ಗುರುತಿಸ್ತೀವಿ. ಇಲ್ಲಾಂದರೆ ಇಲ್ಲಿ ಗುಣ ಏನು? ಕೆನೆ. ಹಾಲು ಹೆಂಗೆ ಕೂಡೋದು? ಕೆನೆಯಿಂದ ಕೂಡಿದೆ ಅಂತ ಗುಣ ತೋರಿಸ್ತದ. ಕೆಳಗಿನ ಎರಡು ಕ್ರಿಯಾಪದಗಳ ನಿಷೇಧ ರೂಪಗಳನ್ನು ಬರೆಯಿರಿ. ಎರಡಕ್ಕೆ ಬರಿಬೇಕ್ರಿ. ಇಲ್ಲಿ ನಿಷೇಧ ರೂಪ ಅಂತಂದರೆ ಹೆಂಗಂದ್ರೆ ಅಲ್ಲಿ ನಿಷೇಧವನ್ನು ಮಾಡ್ತಾ ಇದ್ದಾರೆ ಅಂತ ಅರ್ಥ. ಹಾಡುವಳು ಹಾಡಳು, ತಿನ್ನುವನು ತಿನ್ನನು, ನಿಲ್ಲುವುದು ನಿಲ್ಲದು. ಯಾಕಂದರೆ ಬಹುವಚನದ ನಿಲ್ಲುವುದು ನಿಲ್ಲದು ನಿಷೇಧ ರೂಪ ಕೇಳ್ಬೋದು. ಅದಕ್ಕಾಗಿ ಹಾಡುವಳು ಹಾಡಳು, ತಿನ್ನುವನು ತಿನ್ನನು, ನಿಲ್ಲುವುದು ನಿಲ್ಲದು ನಿಷೇಧ ರೂಪ. ಕೆಳಗಿನ ಎರಡು ನುಡಿಗಟ್ಟುಗಳನ್ನು ನಾಲ್ಕಕ್ಕೆ ಮಾತ್ರ ಬರಿಬೇಕ್ರಿ, ಎಲ್ಲಾನು ಬರಿಬೇಕಂತೇನಿಲ್ಲ, ನಾಲ್ಕಕ್ಕೆ ಮಾತ್ರ ಬರಿಬೇಕು. ಕೆಳಗಿನ ಎರಡು ನುಡಿಗಟ್ಟುಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊರೆ ಹೋಗು, ಕಾಲು ಕೀಳು, ತಲೆ ಹಾಕು. ಮೊರೆ ಹೋಗು ಅನ್ನುವಂಥ ಒಂದು ನುಡಿಗಟ್ಟನ್ನು ಸ್ವಂತ ವಾಕ್ಯದಲ್ಲಿ ಬರಿಬೇಕು. ಮೊರೆ ಹೋಗು ಅಂದರೆ ಜನರು ಕಷ್ಟ ಕಾಲದಲ್ಲಿ ದೇವರ ಮೊರೆ ಹೋಗುತ್ತಾರೆ, ಸರಿನಾ? ಪ್ರತಿಯೊಬ್ಬರು ಏನು ಮಾಡ್ತಾರೆ? ಕಷ್ಟ ಕಾಲದಲ್ಲಿ ಮಾತ್ರ ದೇವರ ಮೊರೆ ಹೋಗ್ತಾರೆ. ಜನರು ಕಷ್ಟ ಕಾಲದಲ್ಲಿ ದೇವರ ಮೊರೆ ಹೋಗುತ್ತಾರೆ. ಕಾಲು ಕೀಳು, ಕಾಲು ಕೀಳು ಅಂತಂದರೆ ಪೊಲೀಸರನ್ನ ಕಂಡ ದರೋಡೆಕೋರರು ಕಾಲು ಕಿತ್ತರು. ಪೊಲೀಸರನ್ನ ಕಂಡ ದರೋಡೆಕೋರರು ಕಾಲು ಕಿತ್ತರು.
ಇನ್ನೊಂದು ತಲೆ ಹಾಕು. ತಲೆ ಹಾಕು ಅಂತಂದಾಗ ಕೆಲವರು ತಮಗೆ ಸಂಬಂಧಿಸದ ವಿಚಾರಗಳಲ್ಲಿ ತಲೆ ಹಾಕಿ ಜಗಳಕ್ಕೆ ಕಾರಣರಾಗುತ್ತಾರೆ. ಕೆಲವರು ತಮಗೆ ಸಂಬಂಧಿಸದ ವಿಚಾರಗಳಲ್ಲಿ ತಲೆ ಹಾಕಿ ಜಗಳಕ್ಕೆ ಕಾರಣರಾಗುತ್ತಾರೆ. ಈ ರೀತಿಯಾಗಿ 6 ಪ್ರಶ್ನೆಗಳಿರ್ತಾವೆ ಭಾಷಾಭ್ಯಾಸದಲ್ಲಿ. 4 ಮಾತ್ರ ಬಿಡಿಸ್ಬೇಕು, ಅದರಲ್ಲಿ ಎರಡೆರಡನ್ನು ಬಿಡಿಸ್ಬೇಕಾಗ್ತದೆ. 2 ಅಂಕಗಳು, ಒಟ್ಟು 8 ಅಂಕಗಳು. ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪ್ರಬಂಧವನ್ನು ಬರೆಯಿರಿ. ಸ್ತ್ರೀ ಭ್ರೂಣ ಹತ್ಯೆಯಿಂದ ಎದುರಾಗುವ ಸಮಸ್ಯೆಗಳು ಅಥವಾ ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ನಾಗರಿಕ ಸಮಾಜದ ಪಾತ್ರ. ಅರಣ್ಯ ಮತ್ತು ವನ್ಯಜೀವಿ ಸಂರಕ್ಷಣೆಯಲ್ಲಿ ನಾಗರಿಕ ಸಮಾಜದ ಪಾತ್ರ. ಈ ಯಾವುದಾದ್ರೂ ಒಂದು ವಿಷಯವನ್ನು ಕುರಿತು ಪತ್ರ ಬರೆಯಿರಿ. ನೋಡಿ, ರಾಜು ರಮ್ಯಾ, ದ್ವಿತೀಯ PUC, Kuvempu ಪದವಿ ಪೂರ್ವ ಕಾಲೇಜು, ಜಯನಗರ, ಮೈಸೂರು. ಈ ವಿಳಾಸದಲ್ಲಿರುವವರು ನೀವೆಂದು ತಿಳಿದು ಕುಸುಮ ವಿಜಯ್, ದ್ವಿತೀಯ PUC, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ರಾಜಾಜಿನಗರ, ಬೆಂಗಳೂರು. ಈ ವಿಳಾಸದಲ್ಲಿರುವ ನಿಮ್ಮ ಗೆಳೆಯ ಗೆಳತಿ ವಾರ್ಷಿಕ ಪರೀಕ್ಷೆಗೆ ನೀವು ಮಾಡಿಕೊಂಡಿರುವ ಸಿದ್ಧತೆಯನ್ನು ಕುರಿತು ಪತ್ರ ಬರೆಯಿರಿ. ಇದು ವೈಯಕ್ತಿಕ ಪತ್ರ. ಅಥವಾ ಪ್ರದೀಪ್ ಸುನೀತ್, ದ್ವಿತೀಯ PUC, JSS ಪದವಿ ಪೂರ್ವ ಕಾಲೇಜು, ಮಣಿಪಾಲ, ಉಡುಪಿದ ನಿಮ್ಮ ವಿಳಾಸ ಎಂದು ತಿಳಿದು ಮಣಿಪಾಲದಲ್ಲಿರುವ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಶಾಖೆಯ ವ್ಯವಸ್ಥಾಪಕರಿಗೆ ನಿಮ್ಮ ಉಳಿತಾಯ ಖಾತೆಯನ್ನು ತೆರೆಯುವಂತೆ ಕೋರಿ ಪತ್ರ ಬರೆಯಿರಿ ಅಂತ. ಮೇಲ್ಗಡೆ ಇರುವುದು ಗೆಳೆಯ ಗೆಳತಿಗೆ, ಕೆಳಗಡೆ ಇರುವುದು ಏನಪ್ಪ ಅಂದರೆ ಉಳಿತಾಯ ಖಾತೆಯನ್ನು ತೆರೆಯುವಂತೆ ಕೋರಿ ಪತ್ರ ಬ್ಯಾಂಕಿನವರಿಗೆ ಬರಿಬೇಕು ಅಂತ ಹೇಳ್ಬೋದು. ಇದರಲ್ಲಿ ಯಾವುದಾದ್ರೂ ಒಂದು ಪತ್ರವನ್ನು ಬರಿಬೋದು. ಈ ರೀತಿಯಾಗಿ ಮಾದರಿ ಪ್ರಶ್ನೆ ಪತ್ರಿಕೆ 2ನ್ನು ನಾವಿಲ್ಲಿ ನೋಡ್ತೀವಿ. ಮಾದರಿ ಪ್ರಶ್ನೆ ಪತ್ರಿಕೆ 1, ಮಾದರಿ ಪ್ರಶ್ನೆ ಪತ್ರಿಕೆ 2, ಮಾದರಿ ಪ್ರಶ್ನೆ ಪತ್ರಿಕೆ 3ನ್ನು ಸರಿಯಾಗಿ ನೀವು ಬಿಡಿಸ್ತಾನಂದರೆ ನೀವು ಅಂಕಗಳನ್ನು ಹೆಚ್ಚು ಗಿಟ್ಟಿಸ್ಕೊಳ್ಬೋದು ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತೀನಿ ವಿದ್ಯಾರ್ಥಿಗಳೇ. ಧನ್ಯವಾದಗಳು.